Hi hello good morning, welcome back to my YouTube channel. ಇವತ್ತು ಸಂಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಇವತ್ತು ಬಂದು ಮಾಮೂಲಿ ನಾನ್ ವೆಜ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಏನು ನಾನ್ ವೆಜ್ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ಬಿರಿಯಾನಿ ಮಾಡ್ತಾ ಇಲ್ಲ, ಕಬಾಬ್ ಮಾಡ್ತಾ ಇಲ್ಲ, ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ. ಅವರೆಕಾಯಿ ಸೀಸನ್ ಅಲ್ವಾ, ಹಾಗಾಗಿ ಇದ್ಕಿದ ಬೇಳೆ ಮಾಡಿದ್ದೆ ನೆನ್ನೆ. ಹಾಗಾಗಿ ಚಿಕನ್ ಹಾಕಿ ಇದ್ಕಿನ ಬೇಳೆ ಸಾರು ಮಾಡ್ತೀನಿ. ಮಟನ್ನು ಕೈಮಾ ಮಾಡ್ತಾರೆ, ಇದ್ಕಿದ ಬೇಳೆ ಹಾಕಿ ಚೆನ್ನಾಗಿರುತ್ತೆ, ಬಟ್ ಚಿಕನು ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇದ್ಕಿದ ಬೇಳೆ ಹಾಕ್ಬಿಟ್ಟು ಚಿಕನ್ ಸಾಂಬಾರು ಮತ್ತು ಸ್ವಲ್ಪ ಪೆಪ್ಪರ್ ಡ್ರೈ ಮಾಡೋಣ ಅಂತ ಇದ್ದೀನಿ, ಪ್ಲ್ಯಾನ್ ಮಾಡಿದ್ದೀನಿ. ಸೊ ಹಾಗಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೆಂಗಳೂರಲ್ಲಿ ಬೆಳಿಗ್ಗೆನೆ ಮಳೆ ಹಿಡ್ಕೊಂಡ್ಬಿಟ್ಟಿದೆ, ಥಂಡಿ ಸಿಕ್ಕಾಬಟ್ಟೆ. ಸಂಡೇ ಅಲ್ವಾ, ಸ್ವಲ್ಪ ಲೇಟು ನಮ್ಮ ಮನೇಲಿ ಅಡುಗೆ ಪ್ರಿಪೇರ್ ಆಗೋದು. ಇಡ್ಲಿಗೆ ಹಾಕಿದ್ದೆ, ಹಾಗಾಗಿ ಇವಾಗ ಚಿಕನ್ ಸಾಂಬಾರು ಮಾಡಿ ಇಡ್ಲಿ ಮಾಡಿ ಟಿಫನ್ ತಿನ್ನಬೇಕು. ಟಿಫನ್ ನಮ್ಮ ಮನೇಲಿ ಮಾಮೂಲಿ ಆ್ಯಸ್ ಯೂಶ್ವಲ್ ಊಟದ ಟೈಮ್ಗೆ ತಿನ್ನೋದು ಸಂಡೇ, ಏನೋ ಮಾಡೋಕ್ಕಾಗಲ್ಲ. ಸ್ವಲ್ಪ ಎದ್ದೇಳೋದೆಲ್ಲ ಲೇಟ್ ಆಗುತ್ತಲ್ಲ, ಅದರಲ್ಲೂ ಈ ಥರ ವೆದರ್ ಇದ್ರು ತಿನ್ನೋ ಎದ್ದೇಳೋಕ್ಕಾಗಲ್ಲ. ಚಿಕನ್ ತರಕ್ಕೆ ಹೋಗಿದ್ದಾರೆ ಅಪ್ಪ ಮಕ್ಕಳೆಲ್ಲ. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಇವತ್ತು ಬಂದು ನಮ್ಮ ಅಣ್ಣನ ಮಗನ ಬರ್ತಡೇ, ಸುಪ್ರೀತದು. ಸೊ ಹಾಗಾಗಿ ಅವರು ಪಾಪ ಬರ್ತಡೇ ಮಾಡೋ ಹಾಗಿಲ್ಲ, ಅವ್ರ ಮನೇಲಿ ಅವ್ರು ನಮ್ಮ ಅತ್ತಿಗೆ ಅವರ ತಂದೆ ತೀರೋಗಿದ್ದಾರೆ. ಹಾಗಾಗಿ ಅವನು ಇವತ್ತು ಆ್ಯಕ್ಚುಲಿ ಪಾರ್ಟಿ ಇತ್ತು ಅವ್ರ ಮನೇಲಿ, ಬರ್ತಡೇ ಪಾರ್ಟಿ ಮಾಡ್ತೀವಿ ಅಂತ ಪ್ರೋಗ್ರಾಮ್ ಮಾಡ್ಕೊಂಡಿದ್ರು. ಪಾಪ ಏನು ಮಾಡೋಕ್ಕಲ್ಲ, ಅನ್ಎಕ್ಸ್ಪೆಕ್ಟೆಡ್ ಈ ಥರ ಆಗುತ್ತೆ ಕೆಲವೊಂದು ಟೈಮಲ್ಲಿ, ಹಾಕಿದ ಪ್ಲ್ಯಾನ್ ಪ್ರಕಾರ ಮಾಡೋಕ್ಕಾಗಲ್ಲ. ಹಾಗಾಗಿ ಪಾಪ ಅವರು ಏನೂ ಸೆಲೆಬ್ರೇಷನ್ ಮಾಡ್ತಾ ಇಲ್ಲ. ಮಕ್ಕಳು ಚಿಕ್ಕವರಲ್ವ, ಮಕ್ಳಿಗೆ ಏನೂ ಗೊತ್ತಾಗಲ್ಲ. ಹಾಗಾಗಿ ನಾನು ನಮ್ಮ ಮನೇಲೇ ಅಡುಗೆ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗಿ ಬನ್ನಿ ಅಂತ ಹೇಳಿದ್ದೀನಿ. ಅದಕ್ಕೇನೆ ಸರಿ ಆಯಿತು ಬೇಡ ಅಂತ ಹೇಳಿದ್ರು. ಅಂದರೂ ನಾನು ಮಕ್ಳಿಗೆ ಆಸೆ ಇರುತ್ತಲ್ವ ಅಂದ್ಬಿಟ್ಟು ಬನ್ನಿ, ಇಲ್ಲ ಪರವಾಗಿಲ್ಲ ಊಟ ಮಾಡ್ಕೊಂಡು ಹೋಗಿ ಅಂತ ನಾನ್ ವೆಜ್ ಮಾಡ್ತಾ ಇದ್ದೀನಿ. ಹಾಗಾಗಿ ಅವರನ್ನು ಕರೆದಿದ್ದೀನಿ ಊಟ ಮಾಡ್ಕೊಂಡು ಹೋಗಲಿ ಅಂತ. ಅವರು ಪಾಪ ಮಾಡೋ ಸ್ಟೇಜಲ್ಲೂ ಇರಲ್ಲ ಅಡುಗೆನೆಲ್ಲ ಅಲ್ವಾ, ನಮ್ಮನೇಲಿ ಕರೆದ್ರೆ ನಾವು ಮಾಡಿದ್ರಾಗ ಊಟ ಮಾಡ್ಕೊಂಡು ಹೋಗಲಿ ಅಂತ. ಇಲ್ಲಾಂದರೆ ಪಾಪ ಅವರೇ ಮಾಡ್ತಿದ್ರು. ಇವತ್ತು ಕೇಕೆಲ್ಲ ಕಟ್ ಮಾಡಿಸಿ ನಾನ್ ವೆಜ್ ಮಾಡಬೇಕು ಅಂತ ಪ್ಲ್ಯಾನ್ ಆಗಿತ್ತು ಆಲ್ರೆಡಿ. ಸೊ ಹಾಗಾಗಿ ಇವಾಗ ಸ್ಕಿಪ್ ಆಯಿತು, ಸ್ಕಿಪ್ ಅಂತ ಅಲ್ಲ ಸ್ಟಾಪ್ ಆಯಿತು. ಅದಕ್ಕೇನೆ ಪಾಪ ಅದೊಂದು ಫೀಲ್ ಇರುತ್ತಲ್ವ ಅಂದ್ಬಿಟ್ಟು ನಾನೇ ನಾನ್ ವೆಜ್ ಹೆಂಗಿದ್ರು ನಾವು ಸಂಡೇ ಮಾಡೇ ಮಾಡ್ತೀವಿ, ಅದಕ್ಕೆ ಇಲ್ಲೇ ಬನ್ನಿ ಊಟಕ್ಕೆ ಅಂತ ಹೇಳಿದ್ದೀನಿ. ಏನು ಮಾಡೋದು ಮಾಡಿ ಮಾಡೇ ಮಾಡ್ತೀವಿ, ಒಂದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡಿದ್ರೆ ಆಯಿತು, ಅವರು ಊಟ ಮಾಡ್ಕೊಂಡು ಹೋಗ್ತಾರೆ. ಪಾಪ ಅವರು ತುಂಬಾ ಮಾಡ್ತಾರೆ, ನಮ್ಮನ್ನೆಲ್ಲ ಕರೀತಾರೆ ಅವರು ಮಾಡಿದಾಗೆಲ್ಲ. ಸೊ ಇವಾಗ ಪಾಪ ಅವ್ರ ಪ್ರಾಬ್ಲಮಲ್ಲಿ ಇರುವಾಗ ಸೆಲೆಬ್ರೇಷನ್ ಅಲ್ವಾ, ಹಬ್ಬದ ಬರ್ತಡೇದು ಸೆಲೆಬ್ರೇಷನ್ ಮಾಡೋಕ್ಕಾಗದೇ ಇರೋ ಅಟ್ಲೀಸ್ಟ್ ಊಟ ಆದರೂ ಮಾಡ್ಕೊಳ್ಳಿ ಮಕ್ಕಳು ಅಂದ್ಬಿಟ್ಟು ನಾನೇ ಇನ್ವೈಟ್ ಮಾಡಿದ್ದೀನಿ. ನಾವು ಆ್ಯಸ್ ಯೂಶುವಲ್ ಸಂಡೇ ಮಾಡೇ ಬರ್ತೀವಿ ನಾನ್ ವೆಜ್ಜು. ನಾವೇನು ಸ್ಕಿಪ್ ಸುಮ್ ತುಂಬ ರೇಯರು, ಕೆಲವೊಂದು ಟೈಮಲ್ಲಿ ಮಾತ್ರ ಸ್ಕಿಪ್ ಮಾಡ್ತೀನಿ. ಏನಾರ ಸಂಕಷ್ಟ ಚತುರ್ಥಿ ಇಲ್ಲ ಅಮಾವಾಸ್ಯೆ ಇತ್ತು, ಇಲ್ಲ ಹುಣ್ಣಿಮೆ ಇತ್ತು, ಇಲ್ಲ ಏನಾರು ಫೆಸ್ಟಿವಲ್ ಇತ್ತು, ಇಲ್ಲ ಬ್ಯಾಕ್ ಟು ಅಂದರೆ ಒಂದು ಮಂಗಳವಾರ ಬುಧವಾರ ಎಲ್ಲ ಮಾಡಿದರೆ ಆ ಥರ ಏನಾರ ಇದ್ದರೆ ಮಾತ್ರ ನಾನು ಭಾನುವಾರದೊತ್ತು ಸ್ಕಿಪ್ ಮಾಡ್ತೀನಿ ಕೆಲವೊಂದು ಟೈಮಲ್ಲಿ. ಇಲ್ಲ ನಾವು ವೀಕಲ್ಲಿ ಯಾವುದೇನು ಮಾಡಿಲ್ಲ ಅಂದರೆ ನಾನ್ ವೆಜ್ನ ಆ್ಯಸ್ ಯೂಶ್ವಲ್ ಸಂಡೇ ಮಾಡೇ ಮಾಡ್ತೀನಿ. ಅದಕ್ಕೆ ಮಾಡೋದು ಮಾಡ್ತೀವಿ, ಒನ್ ಟೈಮ್ ಅವರು ಊಟ ಮಾಡ್ಕೊಂಡು ಹೋಗ್ತಾರೆ ಅಂತ ಅಷ್ಟೇ. ಪಾಪ ಅವರು ಟಯರ್ಡಾಗಿ ಬಂದಿರ್ತಾರೆ ಊರಿಂದ, ಅವರು ಹೆಂಗಿದ್ರು ಅಡುಗೆ ಮಾಡ್ಕೊಳ್ಳೇಬೇಕು ಮನೆಗೆ ಬಂದಮೇಲೆ. ಅದ್ರ ಬದಲು ಇಲ್ಲೇ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ದೀನಿ ಫ್ರೆಶ್ ಅಪ್ ಆಗಿಬಿಟ್ಟು. ಯಾಕಂದರೆ ಅವ್ರ ಮನೇಲಿ ಸೂತ್ಕ ಇರುತ್ತಲ್ವ, ಸೂತ್ಕದ ಮನೆಯಿಂದ ಬಂದಿರ್ತಾರೆ. ಅವರು ಮನೆ ಒಳಗೆ ಹೋಗ್ಬೇಕಂದ್ರೆ ಸ್ನಾನ ಮಾಡ್ಕೊಂಡೇ ಹೋಗ್ತಾರೆ. ಸೊ ಇನ್ನು ಸ್ನಾನ ಎಲ್ಲ ಆಗಿ ಫ್ರೆಶ್ ಅಪ್ ಆಗೋಷ್ಟು ಸಾಕಾಗಿರುತ್ತೆ ಅವ್ರಿಗೂ ಟ್ರಾವೆಲ್ ಮಾಡಿ. ಅದಕ್ಕೇ ಇಲ್ಲೇ ಅಡುಗೆ ಮಾಡ್ತಾಯಿದ್ದೀನಿ. ಅದಕ್ಕೆ ಫೋನ್ ಮಾಡಿದ್ದೆ, ಇಲ್ಲೇ ಬನ್ನಿ ಊಟ ಮಾಡ್ಕೊಂಡು ಹೋಗಿ ಅಂತ. ಸೊ ಹಾಗಾಗಿ ಗೆಸ್ಟ್ ಅಂದರೆ ಅವರೇ, ಹಾಗಾಗಿ ಸ್ವಲ್ಪ ಎಕ್ಸ್ಟ್ರಾ ಕ್ವಾಂಟಿಟಿ ಮಾಡ್ತೀನಿ ಅಷ್ಟೇ, ಇನ್ನೇನಿಲ್ಲ. ಸೊ ಬನ್ನಿ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ. ತುಂಬ ಚೆನ್ನಾಗಿರುತ್ತೆ ಇದಕ್ಕಿದ ಬೇಳೆ ಸಾಂಬಾರು ನಾನ್ ವೆಜ್ಜಲ್ಲಿ ಮಾಡಿದ್ರೆ. ಸೀಸನ್ ಇದ್ದ ಮಾಡಿ ತಿಂದ್ಬಿಡ್ಬೇಕು, ಇಲ್ಲಾಂದರೆ ಒಂಥರ ಅಯ್ಯೋ ಮಿಸ್ ಮಾಡ್ಕೊಂಡ್ವಲ್ಲ ಈ ಸತಿ ಅವರೆಕಾಯಿ ಸೀಸನಲ್ಲಿ ಮಾಡಲೇ ಇಲ್ವಲ್ಲ ಅಂತ. ನಂಗೆ ಇಲ್ಲಿ ಮಖದಲ್ಲಿ ನೋಡಿ ನಂಗೆ ಬೆಂದೋದಂಗೆ ಕಾಣ್ತಾ ಇರ್ಬೋದಲ್ಲ, ಇದೆಂಥದ ಹೇಳ್ತಾರಲ್ಲ ನರ ಹುಳ್ಳಿನೋ ಏನೋ ಒಂಥರ ಗುಳ್ಳೆ ಥರ ಬರುತ್ತಲ್ಲ, ಅದಾಗ್ಬಿಟ್ಟಿತ್ತು. ಸೊ ಹಾಗಾಗಿ ಆಂಟಿ ಹತ್ರ ಒಂದು ಇಟ್ಕೊಂಡಿದ್ರು ಅವ್ರೇನೋ ಒಂಥರ ಅದು ಹೋಗೋದಕ್ಕೆ ಬರುತ್ತೆ, ಅದನ್ನ ತಗೊಬಂದಿದ್ರು ಆಂಟಿ. ಆಂಟಿ ಹತ್ರ ಇಸ್ಕೊಂಡು ಹಚ್ಚಿದ್ದೀನಿ. ಅದು ಹೀಗೆ ಸ್ವಲ್ಪ ಪೇಯ್ನ್ ಆಗುತ್ತೆ ಮತ್ತು ಸುಟ್ಟಂಗೆ ಆಗುತ್ತೆ, ಆಮೇಲೆ ಅದು ಉದ್ರೋಗುತ್ತೆ ಅಂತ. ಸೊ ಹಾಗಾಗಿ ಅದು ಹಚ್ಚಿದ್ದೀನಿ. ಅದಕ್ಕೆ ಸ್ವಲ್ಪ ಬ್ಲ್ಯಾಕ್ ಆಗಿದೆ ಆ ಪಾರ್ಟಲ್ಲಿ, ಅದೊಂಥರ ಗಾಯದ ಥರ ಆಗುತ್ತೆ, ಆಮೇಲೆ ಕ್ಲಿಯರ್ ಆಗುತ್ತೆ ಅದು. ಸೊ ನೋಡೋಣ ಸಕ್ಸಸ್ ಆಗುತ್ತೋ ಇಲ್ವೋ ಅಂತ. ಸ್ವಲ್ಪ ಒಂಥರ ಉರಿ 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 ಥರ ಆಗುತ್ತೆ. ಕೆಲವ್ರು ಹೇಳ್ತಾರೆ ಸುಣ್ಣ ಮತ್ತು ನಿಂಬೆಹಣ್ಣು, ಆಮೇಲೆ ಇನ್ನೊಂದೇನು ಸುಣ್ಣ ನಿಂಬೆಹಣ್ಣು ಅಡುಗೆ ಸೋಡಾ, ಇವು ಮೂರು ಮಿಕ್ಸ್ ಮಾಡಿ ಹಚ್ಚಿದ್ರೆ ಹೋಗುತ್ತೆ ಅಂತಾರೆ. ಸೊ ಅದನ್ನು ಟ್ರೈ ಮಾಡಿದೆ, ಅದೇನೂ ರಿಯಾಕ್ಷನೇ ಕೊಡಲಿಲ್ಲ. ಇದು ಆಂಟಿ ಹತ್ರ ಇಸ್ಕೊಬಂದು ಹಚ್ಚಿದೆ, ಸ್ವಲ್ಪ ಉರಿ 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 ಥರ ಆಯ್ತು, ಈ ಥರ ಗಾಯ ಥರ ಆಗುತ್ತೆ, ಆಮೇಲೆ ಅದೇ ಉದ್ರೋಗುತ್ತೆ. ಒಂದು ಮೂರ್ನಾಲ್ಕು ದಿವಸ ಕಂಟಿನ್ಯೂಸ್ಸು ಮೂರು ಟೈಮು ಎರಡು ಟೈಮು ಹಚ್ಬೇಕು. ಅದನ್ನು ಹಚ್ಚಿ ಹಚ್ಚಿ ರಿಮೂವ್ ಮಾಡಬೇಕು. ಈ ಥರ ಗಾಯ ಥರ ಆಗಿ ಆಮೇಲೆ ಅದು ಉದ್ರೋಗುತ್ತೆ ಅಂತ ಹೇಳಿದರು ಆಂಟಿ. ಸೊ ಹಾಗಾಗಿ ಅವ್ರ ಮೇಲೆ ತ ಇಸ್ಕೊಂಡು ಬಂದಿದ್ದೆ, ಅಂದರೆ ಯೂಸ್ ಮಾಡಿದ್ಮೇಲೆ ಅವ್ರಿಗೆ ಕೊಟ್ಟರಾಯ್ತು ಅಂತ. ಅದೊಂದು ಬಾಟಲ್ ಅಷ್ಟು ಬರುತ್ತೆ, ಬಟ್ ನಾನು ನಿಮಗೆ ತೋರಿಸಲ್ಲ, ಯಾಕಂದರೆ ಬೇರೆಯವ್ರು ಯಾರು ಎಕ್ಸ್ಪೆರಿಮೆಂಟ್ ಮಾಡಬಾರ್ದು. ಕೆಲವ್ರಿಗೆ ಅಡ್ಜಸ್ಟ್ ಆಗುತ್ತೆ, ಕೆಲವ್ರಿಗೆ ಅಡ್ಜಸ್ಟ್ ಆಗಲ್ಲ. ಹಾಗಾಗಿ ನಾನು ಯಾರಿಗೂ ಯೂಸ್ ಮಾಡಬಾರ್ದು ಅಂತ ನಾನು ತೋರ್ಸೋಕೆ ಹೋಗಿಲ್ಲ ಅಷ್ಟೇ. ನಾನು ಮಾತ್ರ ಯೂಸ್ ಮಾಡ್ತಾ ಇದ್ದೀನಿ. ಆಮೇಲೆ ಕೆಲವ್ರು ಯೂಸ್ ಮಾಡಿ ಅವ್ರಿಗೇನಾರ ಮಿಸ್ಟೇಕ್ಸ್ ಆಗ್ಬಿಟ್ಟು ಅವ್ರಿಗೆ ಪ್ರಾಬ್ಲಮ್ ಆದರೆ ಆಮೇಲೆ ನಮ್ಮ ಮೇಲೆ ಬರುತ್ತೆ ಕೆಟ್ಟ ಹೆಸರು. ಹಾಗಾಗಿ ನಾನು ಕೆಲವೊಂದೆಲ್ಲ ತೋರ್ಸೋಕೆ ಹೋಗಲ್ಲ, ಅದೆಲ್ಲ ನಮ್ಮ ನಮ್ಮ ಡಿಸಿಷನಾಗಿ ಬಿಟ್ಟಿರತ್ತಲ್ಲ, ಹಾಗಾಗಿ ತೋರಿಸ್ಬಾರ್ದು ಪಬ್ಲಿಕ್ಕಿಗೆ ಅಂತ ನಾನು ಅದನ್ನು ನಿಮಗೆ ತೋರಿಸಿಲ್ಲ. ಬಟ್ ಹೇಳಿದೆ ಅಷ್ಟೇ ನನಗೆ ಈ ಥರ ಆಗಿದೆ ಅಂತ. ಸೊ ನಿಮ್ಗೇನಾರ ಬೇರೆ ಸಜೆಷನ್ ಗೊತ್ತಿದ್ರೆ ಇದು ಕ್ಲಿಯರ್ ಮಾಡೋದಕ್ಕೆ ಹೇಳಿ, ಓಕೆನಾ? ಅದು ಫೇಸಲ್ ಆಗಿರೋದ್ರಿಂದ ಕೆಟ್ಟದಾಗಿ ಕಾಣುತ್ತೆ, ಬೇರೆ ಎಲ್ಲರಾಗಿದ್ರೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ಸೊ ಹಾಗಾಗಿ ಹಚ್ಚಿದ್ದೀನಿ, ನೋಡೋಣ ಉದುರುತ್ತೋ ಇಲ್ವೋ ಅಂತ. ಬನ್ನಿ ಇವಾಗ ಗ್ರೈಂಡ್ ಮಾಡಿಬಿಡೋಣ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಸೊ ಇವಾಗ ಮಸಾಲಾನ ಗ್ರೈಂಡ್ ಮಾಡ್ಕೊಳಕ್ಕೆ ಹಾಕೋತಾ ಇದ್ದೀನಿ. ಆ್ಯಸ್ ಯೂಶ್ವಲ್ ಒಂದು ಟೊಮೆಟೊ ಮತ್ತು ಕಾಯಿ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ಹಾಕೋತೀನಿ, ಯಾಕಂದರೆ ಸಾಂಬಾರು ಜಾಸ್ತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದ್ಕಿದ ಬೇಳೆ ಎಲ್ಲ ಹಾಕ್ತೀವಲ್ಲ, ಹಾಗಾಗಿ ಅವ್ರಿಗೂ ಸ್ವಲ್ಪ ಕೊಟ್ಟು ಕಳಿಸ್ಬೋದು ಊಟ ಮಾಡೋಕ್ಕೆ ಮನೆಗೆ ಅಂತ. ಹಾಗಾಗಿ ಒಂದು ಕಾಯಿ ತುರಿ ಪೂರ್ತಿ ಹಾಕ್ಕೊಂಡಿದ್ದೀನಿ ನಾನು. ಇದ್ಕಿದ ಬೇಳೆ ಅಲ್ವಾ, ತುಂಬ ಟೇಸ್ಟಿ ಇರುತ್ತೆ. ಆಮೇಲೆ ಇನ್ನೊಂದು ಏನಂದರೆ ಮೇಯ್ನಾಗಿ ಇದ್ಕಿದ ಬೇಳೆ ಸಾಂಬಾರು ಮಾಡಿದಾಗ ಇದ್ಕಿದ ಬೇಳೆ ಹಾಕಿದ್ರೆ ನಾವು ಗಟ್ಟಿ ಆಗಿಬಿಡುತ್ತೆ ಸಾಂಬಾರು. ಹಾಗಾಗಿ ಸ್ವಲ್ಪ ಕಾಯಿ ತುರಿ ಜಾಸ್ತಿ ಹಾಕ್ಕೊಂಡು ಸ್ವಲ್ಪ ತೆಳುವು ಮಾಡಿಕೊಂಡ್ರೆ ಊಟ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಸಿಂಪಲ್ಲು ಮತ್ತು ಅಷ್ಟೇ ಟೇಸ್ಟಿಯಾಗಿರುತ್ತೆ. ಸೊ ಇವಾಗ ಈರುಳ್ಳಿ ಕಟ್ ಮಾಡಿ ಹಾಕ್ಕೊಳ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮಾಡಿ ಇಟ್ಕೊಂಡೆ, ಪೆಪ್ಪರ್ ಡ್ರೈಗೂ ಬೇಕಲ್ವ, ಹಾಗಾಗಿ ಇದನ್ನೇ ಹಾಕ್ಕೊಳ್ತೀನಿ ಸಾಂಬಾರ್ಗೂ. ದೊಡ್ಡ ಜಾರ್ಗೆ ಹಾಕ್ತೆ, ಅದು ದೊಡ್ಡ ಜಾರು ಇದೇ ಆಗೋಯ್ತು, ತುಂಬೋಯ್ತು. ಅಂದರೆ ಗ್ರೈಂಡ್ ಮಾಡೋಕ್ಕೆ ಸರಿ ಏಟಕ್ಕೆ ಸಿಗೋದಿಲ್ಲ ಶುಂಠಿ ಬೆಳ್ಳುಳ್ಳಿ, ಹಾಗಾಗಿ ಚಿಕ್ಕ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಕಾಳು ನೋಡಿ, ನೆನ್ನೆ ತಗೊಬಂದು ಬಿಡಿಸಿ ನೆನೆ ಹಾಕಿ ಇತ್ಕಿ ಮಡಗಿದ್ದೀನಿ. ಒಂದು ಕೆ ಜಿ ನೂರು ರೂಪಾಯಿ ಅಂತ ಇತ್ಕಿದ ಬೇಳೆ. ಹಾಗಾಗಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದು ಇವಾಗ ಮಾಡ್ತಾ ಇದ್ದೀನಿ. ವೆದರ್ ಹೇಗಿದೆ ಅಂದರೆ ಚಳಿಗೆ ಇಡ್ಲಿ ಹಿಟ್ಟು ಉಬ್ಬೇ ಬಂದಿಲ್ಲ ನಮ್ಮ ಮನೇಲಿ, ಹಾಗಾಗೋಗಿದೆ. ನಾನು ಸ್ವಲ್ಪ ಸಾಂಬಾರಿಗೆ ಈರುಳ್ಳಿನ ಜಾಸ್ತಿನೇ ಹಾಕ್ಕೊಳ್ತೀನಿ. ನಾನು ಸಪ್ರೇಟಾಗಿ ಈರುಳ್ಳಿ ಪೇಸ್ಟ್ ಮಾಡಿ ಎಲ್ಲ ಹಾಕಿ ಒಗ್ಗರಣೆಗೆ ಏನು ಹಾಕೋಕ್ಕೋಗಲ್ಲ. ಮಾಮೂಲಿ ಅರಿಶಿನ ಮತ್ತು ಉಪ್ಪು, ಎಣ್ಣೆ ಇದಿಷ್ಟು ಹಾಕಿ ಚಿಕನ್ನ ಚೆನ್ನಾಗಿ ಸುಂಡಿಸ್ಕೊಂಡು ಆ ನಂತರ ಮಸಾಲಾನ ಹಾಕ್ಬಿಡ್ತೀನಿ. ಹಾಗಾಗಿ ಸ್ವಲ್ಪ ಈರುಳ್ಳಿನ ಇದಕ್ಕೆ ಮಸಾಲಾಗೆನೇ ಹಾಕೋಬಿಡ್ತೀನಿ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಒಂದು ದೊಡ್ಡ ಗಾತ್ರದ ಈರುಳ್ಳಿ ಒಂದು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಚಿಕ್ಕದು ಅಂದರೆ ಚಿಕ್ಕದು ಅದೊಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದೂವರೆ ಈರುಳ್ಳಿ ಅಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚಕ್ಕೆ ಲವಂಗ ಹಾಕಬೇಕು ಮೇಯ್ನಾಗಿ. ಏನು ಚಳಿ ಇದೆ ವೆದರು ಅಂದರೆ, ಈ ಚಳಿಗೆ ಅಂತೂ ಹೇಳದ್ನಲ್ಲ, ಹಿಟ್ಟುಗಳೇ ಉಬ್ಬು ಬರಲ್ಲ. ರಾತ್ರಿ ಹಸಿಮೆಣ್ಸಿನ್ಕಾಯಿ ಹಾಕಿಡ್ಬೇಕಿತ್ತು ಹಿಟ್ಟಿಗೆ, ಹಸಿಮೆಣ್ಸಿನ್ಕಾಯಿ ಹಾಕೋದೇ ಮರ್ತೋದೆ. ಸೊ ಹಾಗಾಗಿ ಉಬ್ಬಿ ಬಂದಿಲ್ಲ. ಏನು ಮಾಡೋಕ್ಕಾಗತ್ತೆ, ಕೆಲವೊಂದು ಟೈಮಲ್ಲಿ ಈ ಥರ ಆಗತ್ತೆ. ಸಾಕು, ಸ್ವಲ್ಪ ಸ್ವಲ್ಪನೇ ಚಕ್ಕೆ ಲವಂಗ, ಒಂಚೂರು ಗಸಗಸೆ ಹಾಕ್ಕೊಳ್ಳೋಣ, ಒಂಚೂರು ಗಸಗಸೆ ಹಾಕೋಣ. ಕಣ್ಣೆಲ್ಲ ನೋಡಿ ಹೇಗೆ ಉರಿ ಬರ್ತಾ ಇದೆ ನನಗೆ ಅಂತ. ಸೊ ಕೆಲವ್ರು ಅನ್ಕೋಬೋದು ಯೂಟ್ಯೂಬ್ ಮಾಡ್ತಾ ಇದ್ದಾಳೆ ಅದಕ್ಕೆ ತೋರಿಸ್ಕೊಳಕ್ಕೇನೆ ಅವ್ರ ಅಣ್ಣನ ಮಗನ ಕರೆದು ಬರ್ತಡೇ ಮಾಡ್ತೀನಿ ಅಂದ್ಕೊಂಡು ಅಡುಗೆ ಮಾಡಿ ಇಕ್ತಾ ಇದ್ದಾರೆ ಅಂತ. ಸೊ ನಾನು ಆ ಥರ ಎಲ್ಲ ನನ್ನ ಇಂಟೆನ್ಷನಲ್ಲಿ ಇರೋದೇ ಇಲ್ಲ.
ಯಾಕೆ ಅಂದರೆ ನಾನೇ ದೊಡ್ಡ ಫೇಮಸ್ ಯೂಟ್ಯೂಬರ್ ಆಗಿಲ್ಲ ಇನ್ನು ಇನ್ನು ಅಷ್ಟೊಂದೆಲ್ಲ ವ್ಯೂಸ್ ಬರಲ್ಲ ನನಗೆ. ಬಟ್ ಕೆಲವ್ರು ನೋಡೋರು ಇರ್ತಾರಲ್ವ, ಆಲ್ಮೋಸ್ಟ್ ನನ್ನ ವ್ಲಾಗ್ನ ರಿಲೇಟಿವ್ಸೇ ನೋಡ್ತಾ ಇರ್ತಾರೆ, ನನಗೆ ಗೊತ್ತು, ಹಾಗಾಗಿನೇ ಹೇಳ್ತಾ ಇದ್ದೀನಿ. ಸೊ ನಾನು ಆ ಥರ ಎಲ್ಲ ಏನು ಬಿಹೇವ್ ಮಾಡಲ್ಲ. ನನ್ನ ಜೊತೆ ಯಾರು ಚೆನ್ನಾಗಿರ್ತಾರೆ ಅವರು ಪಾಪ ಇವಾಗ ಮಾಡೋವಂಥ ಪರಿಸ್ಥಿತಿಲಿ ಇಲ್ಲ ಅಂದಾಗ ನಾನು ನನ್ನ ಕೈಲಿ ಏನಾಗುತ್ತೆ, ನಮ್ಮ ಮನೇಲಿ ಏನು ಮಾಡ್ತೀವಿ ಅದನ್ನು ನಾನು ಮಾಡೇ ಮಾಡ್ತೀನಿ. ನನ್ನ ಜೊತೆ ಯಾರು ಚೆನ್ನಾಗಿರ್ತಾರೆ, ನನಗೆ ಅವ್ರು ಎಷ್ಟೇ ಹೆಲ್ಪ್ ಮಾಡ್ತಾರೆ, ನಾವು ಅದನ್ನು ಮೈಂಡಲ್ಲಿ ಇಟ್ಕೊಂಡು ಅವ್ರ ಕಷ್ಟದಲ್ಲಿದ್ದಾಗ ನಾವು ಮಾಡಬೇಕು ಅಂತ ಮಾಡ್ತೀನಿ ಅಷ್ಟೇ. ಆ ಥರ ಎಲ್ಲ ತೋರಿಸ್ಕೋಬೇಕು ಮಾಡಬೇಕು ಅಂತೆಲ್ಲ ಮಾಡಲ್ಲ. ಕೆಲವ್ರು ಇರ್ತಾರೆ. ಕೊತ್ತಂಬರಿ, ಈರುಳ್ಳಿ, ಟೊಮೊಟೊ, ಕಾಯಿ ತುರಿ, ಚಕ್ಕೆ ಲವಂಗ, ಗಸಗಸೆ ಎಲ್ಲನೂ ಹಾಕಿದ್ದೀನಿ. ಫೈನಾಗಿ ಪೇಸ್ಟ್ ಮಾಡ್ಕೊಂಡು ಬಂದ್ಬಿಡೋಣ. ಇದ್ಕಿದ ಬೇಳೆನೂ ರೆಡಿಯಾಗಿದೆ. ಸೊ ನಮ್ಮ ಮನೆಯವ್ರು ಚಿಕನ್ ತಂದಿದ್ದ ತಕ್ಷಣ ಚಿಕನ್ನ ವಾಶ್ ಮಾಡಿಬಿಟ್ಟು ಅಚ್ಚುಕಟ್ಟಾಗಿ ಅಡುಗೆ ಮಾಡ್ಕೊಂಡು ಊಟ ಮಾಡೋಣ. ಆಮೇಲೆ ಬಂದವ್ರಿಗೂ ಊಟಕ್ಕೆ ಹಾಕೋಣ. ಓಕೆ, ಇರೋ ಅಷ್ಟು ಜನ ಇರೋ ಅಷ್ಟು ದಿವಸ ಯಾರು ಚೆನ್ನಾಗಿರ್ತಾರೆ ಅವ್ರ ಜೊತೆ ಚೆನ್ನಾಗಿರ್ಬೇಕಷ್ಟೇ. ಏನು ಮಾಡೋಕ್ಕಾಗಲ್ಲ. ಇವರೆಲ್ಲ ಹೋದ್ರು ಇವರೆಲ್ಲ ಬಿಟ್ಟರು ಅಂತೆಲ್ಲ ತಲೆನೇ ಕೆಡ್ಸ್ಕೋಬಾರ್ದು. ಫಸ್ಟ್ ಆಫ್ ಆಲ್ ನಾನು ನಮ್ಮ ಅಪ್ಪನ ಮನೆಯವ್ರನ್ನೇ ತಲೆ ಕೆಡ್ಸ್ಕೊಳಲ್ಲ. ಎಷ್ಟು ವರ್ಷ ಆಯಿತು ಗೊತ್ತಾ ನಾನು ಮಾತಾಡೋದು ಬಿಟ್ಟು? ಸುಮಾರು ವರ್ಷ, ಐದು ವರ್ಷದ ಮೇಲೆ ಆಗಿರ್ಬೇಕೇನೋ ಮೋಸ್ಟ್ಲಿ. ನಾನು ನಿಜ ಅವರು ನನ್ನನ್ನು ಬಿಟ್ಟರು ಅವ್ರು ನನ್ನ ಕರೆಯಲ್ಲ ಅಂತ ನಿಜ ಒಂದು ದಿವ್ಸಕ್ಕೂ ನಾನು ಫೀಲ್ ಮಾಡ್ಕೊಳ್ಳಲ್ಲ. ಆಯ್ತಾ ಹೋಯ್ತಾ ಹೋಗ್ಲಿ ಬಿಡಿ, ಅವ್ರ ಹಣೆ ಬರ ಅವ್ರು ಅನ್ಭವಿಸ್ತಾರೆ, ನಮ್ಮ ಹಣೆ ಬರ ನಾವು ಅನ್ಭವಿಸ್ತೀವಿ ಅಂತ ಬಿಟ್ಬಿಟ್ಟಿದ್ದೀನಿ. ಇನ್ನು ಈ ಕಾಂಜಿ ಪಿಂಚಿ ಸಂಬಂಧಗಳಿಗಂತೂ ನಾನು ತಲೆನೇ ಕೆಡ್ಸ್ಕೊಳಕ್ ಹೋಗಲ್ಲ. ಮೇನಾಗಿ ಎಲ್ಲರೂ ಅಷ್ಟೇ ಅಪ್ಪನ ಮನೆಯವರು ಬಿಟ್ಟರೆ ಜಾಸ್ತಿ ಫೀಲ್ ಮಾಡ್ಕೊಳ್ಳೋದು, ತಲೆ ಕೆಡ್ಸ್ಕೊಳ್ಳೋದು ಮಾಡ್ತಾರೆ. ಸೊ ನಾನು ಅವ್ರನ್ನೇ ಲೆಕ್ಕಕ್ಕೆ ಇಟ್ಕೊಂಡಿಲ್ಲ, ಇನ್ನು ಈ ಥರದವ್ರನ್ನೆಲ್ಲ ಇನ್ನೂ ಲೆಕ್ಕಕ್ಕೆ ಇಟ್ಕೊಳ್ಳಲ್ಲ. ಅವ್ರು ಎಷ್ಟೇ ಆಡಿದ್ರು ಅಷ್ಟೇ, ಎಷ್ಟೇ ಮಾಡಿದ್ರು ಅಷ್ಟೇ, ಎಷ್ಟೇ ಸುಳ್ಳು ಹೇಳ್ಕೊ ಓಡಾಡಿದ್ರು ಅಷ್ಟೇ, ನಾನು ಏನು ಅನ್ನೋದು ಎಲ್ಲರಿಗೂ ಗೊತ್ತು ಫ್ಯಾಮಿಲಿಲಿ. ಅದನ್ನು ನಾನು ಪ್ರೂವ್ ಮಾಡಿದ್ದೀನಿ, ಅವ್ರಿಗೂ ಗೊತ್ತಿದೆ, ನೋಡೋರ್ಗು ಅಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ.
ಸೊ ಫೈನಲಿ ಅಡುಗೆ ಎಲ್ಲ ಪ್ರಿಪೇರ್ ಮಾಡಿದೆ. ಬಟ್ ನಮ್ಮ ಅತ್ತಿಗೆ ಊಟ ಮಾಡೋಂಗಿಲ್ಲ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಯಾಕಂದರೆ ತಿಥಿಗೂ ಮುಂಚೆನೇ ತಿಂದರೆ ಎರಡು ಕೂಳಾಗುತ್ತೆ ಅಂತ ಬರುತ್ತೆ, ಅಂದರೆ ನಾನ್ ವೆಜ್ ತಿನ್ನಬಾರ್ದು ಅಂತ. ಬಟ್ ಅಂದರೆ ನಮ್ಮ ಅತ್ತಿಗೆ ಬಂದು ನಮ್ಮ ಮನೆಗೆ ಸೇರ್ತಾರಲ್ವ, ಅಂದರೆ ನಮ್ಮ ಅಪ್ಪನ ಮನೆಗೆ ಸೇರ್ತಾರೆ ಮದುವೆ ಆದಮೇಲೆ ಅಂದ್ಕೊಂಡು ನಾನು ಮಾಡಿದ್ದೆ. ಬಟ್ ಅವರು ತಿನ್ನೋಂಗಿಲ್ಲ, ನಾನು ಅಂದರು ಮಗಳಲ್ವ ಹಂಗೆ ತಿನ್ನಬಾರ್ದು ಅಂತ ಅಂದರು. ಇನ್ನು ನಮ್ಮ ಅಣ್ಣನ ಮಗ ಮತ್ತು ನಮ್ಮ ಅಣ್ಣ ತಿನ್ಬೋದು ಅಂತ ಹೇಳಿದ್ರು. ಸೊ ಓಕೆ ಅಂದ್ಕೊಂಡು ಸುಮ್ಮನಾದೆ. ಸೊ ನನಗೆ ತಿನ್ನಬಾರ್ದು ತಿಥಿಯಲ್ಲಿ, ತಿಥಿ ಆಗೋಕ್ಕೂ ಮುಂಚೆ ಅನ್ನೋದು ಗೊತ್ತಿತ್ತು. ಬಟ್ ಇವ್ರು ಅವ್ರ ಮನೆಗೆ ಸೇರಲ್ವಲ್ಲ ಅನ್ನೋದಿತ್ತು ಮೈಂಡಲ್ಲಿ, ಹಾಗಾಗಿ ಅಡುಗೆ ಮಾಡಿದ್ದೆ. ಸೊ ಏನೂ ಮಾಡೋಕ್ಕಾಗಲ್ಲ. ಫೈನಲಿ ನಮ್ಮ ಅತ್ತಿಗೆ ಪಾಪ ಮೊಸರಲ್ಲಿ ಊಟ ಮಾಡ್ಕೊಂಡು ಹೋದರು. ನಮ್ಮ ಅಣ್ಣ ಮತ್ತು ನಮ್ಮ ಅಣ್ಣನ ಮಗ ಇಬ್ಬರು ಊಟ ಮಾಡಿದ್ರು. ನಾನೇನು ಜಾಸ್ತಿ ಮಾಡಿರಲಿಲ್ಲ, ನಾವು ಮಾಡೋದ್ರಲ್ಲೇ ಒಂದು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡಿದ್ದೆ ಅಷ್ಟೇ. ಸೊ ನನಗೆ ಫಸ್ಟೇ ಗೊತ್ತಿದ್ದರೆ ಸ್ವೀಟ್ ಅಡುಗೆನೇ ಮಾಡ್ತಿದ್ದೆ, ನನಗೂ ಐಡಿಯಾ ಇಲ್ವಲ್ಲ, ಹಾಗಾಗಿ ಖಾರದ ಅಡುಗೆ ಮಾಡಿದ್ದೆ ಅಷ್ಟೇ. It's okay, ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಟೈಮಲ್ಲಿ ಗೊತ್ತಿರಲ್ಲ.
ಸೊ ಫ್ರೆಂಡ್ಸ್, ಪೆಪ್ಪರ್ ಡ್ರೈ ರೆಡಿಯಾಗಿದೆ. ಸ್ವಲ್ಪ ಸೆಮಿ ಗ್ರೇವಿ ಥರ ಇದೆ. ಮತ್ತು ಇಲ್ಲಿ ಬಂದು ಹಿತ್ಕಿದ ಬೇಳೆ ಹಾಕಿ ಚಿಕನ್ ಸಾಂಬಾರು ಮಾಡಿದ್ದೀನಿ. ಎರಡೇ ಐಟಮ್ ಮಾಡಿರೋದು. ಮತ್ತು ಇಲ್ಲಿ ಇಡ್ಲಿ ಹಿಟ್ಟಿದೆ, ಇಡ್ಲಿ ಹಿಟ್ಟು ಇವಾಗ ಉಬ್ಬು ಬಂದಿದೆ. ಇವಾಗ ಬ್ರೇಕ್ಫಾಸ್ಟು ಇಡ್ಲಿ ಮಾಡ್ತೀನಿ ನಮ್ಮ ನಮಗೆ. ಅವ್ರಿಗೂ ಬಂದ ಮೇಲೆ ಮಾಡ್ತೀನಿ, ಯಾಕೆಂದರೆ ವೆದರ್ ತುಂಬ ಕೋಲ್ಡ್ ಇದೆ. ಅವರು ಮುದ್ದೆ ತಿಂತಾರ ಇಲ್ಲ ಇಡ್ಲಿ ಮತ್ತು ರೈಸ್ ಮಾಡಿಕೊಡ್ಲಾ ಅಂತ ಕೇಳ್ತೀನಿ. ಅವ್ರು ಬರೋಷ್ಟು ಊಟ ಟೈಮ್ ಆಗೋಗಿರುತ್ತೆ, ಇವಾಗ ಆಲ್ರೆಡಿ ಆಗೋಗಿದೆ. ಸೊ ಹಾಗಾಗಿ ರೆಡಿ ಮಾಡ್ತಾ ಇದ್ದೀನಿ. ಬನ್ನಿ ಬೇಗ ಪ್ರಿಪೇರ್ ಮಾಡಿ ಫ್ರೆಶ್ ಅಪ್ ಆಗಿಬಿಡೋಣ. ಇವಾಗ ಆಯಿತು, ಅಡುಗೆ ಎಲ್ಲ ಮುಗೀತು. ಇವಾಗ ಏನಿದ್ರು ಫ್ರೆಶ್ ಅಪ್ ಆಗಬೇಕು ಅಷ್ಟೇ. ಫ್ರೆಂಡ್ಸ್, ಇದ್ಕಿದ ಬೇಳೆ ಸಾಂಬಾರು ಮತ್ತು ಪೆಪ್ಪರ್ ಚಿಕನ್ ಇಡ್ಲಿ ರೆಡಿ ಆಯಿತು. ಇವಾಗ ಫ್ರೆಶ್ ಅಪ್ ಆಗಿ ಬಂದು ತಿಂತಾ ಇದ್ದೀನಿ. ಇವಾಗ ಫ್ರೆಶ್ ಅಪ್ ಆಗಿ ಬಂದೆ. ಮಳೆ ಏನು ಬಿಡ್ತಾನೆ ಇಲ್ಲ ಬೆಂಗಳೂರಲ್ಲಿ, ಸಿಕ್ಕಾಪಟ್ಟೆ ಮಳೆ, ಸೈಕ್ಲೋನ್. ಸೊ ಬನ್ನಿ ಇವಾಗ ಫಸ್ಟು ಬ್ರೇಕ್ಫಾಸ್ಟ್ ತಿನ್ಬಿಡೋಣ.
ಸೊ ಫೈನಲಿ ಒಂದು ಚಿಕ್ಕದು ಕೇಕ್ ತಂದಿದ್ದೆ ನಾನು, ತೊಗೊಂಡು ಬಂದ್ಬಿಟ್ಟು ಕಟ್ ಮಾಡ್ಸೋಣ ಅಂದ್ಬಿಟ್ಟು ಪ್ಲ್ಯಾನಿಂಗ್ ಇತ್ತು. ಅವ್ರ ಮನೆಗೆ ಹೋಗಿದ್ರು ನಾನು ಕೇಕ್ ತೊಗೊಂಡು ಬರ್ತೀನಿ ಅಂತ ಅವ್ರಿಗೆ ಹೇಳಿದ್ದೆ, ನೀವು ತರಬೇಡಿ ಅಂತ. ಹಾಗಾಗಿ ನಾನೇ ಕೇಕ್ ಕಟ್ ಮಾಡಿಸ್ದೆ. ಹಂಗೂ ಅವ್ರು ಇದೆಲ್ಲ ಯಾಕೆ ತೊಗೊಂಡು ಬಂದೆ, ಸುಮ್ಮನೆ ದುಡ್ಡು ವೇಸ್ಟ್ ಮಾಡಿಕೊಂಡು ಅಂತ ಅಂದರು. ಇರಲಿ ಪರವಾಗಿಲ್ಲ, ಮಕ್ಕಳಿಗೆ ಸೆಲೆಬ್ರೇಷನ್ ಮಾಡಬೇಕಲ್ವ, ಆ ಟೈಮಲ್ಲಿ ಮಾಡಿದ್ರೆ ಅದು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಮಾಡಿಸ್ದೆ. ಅವರನ್ನೇ ಕಟ್ ಮಾಡಿಸಿ ಗಂಡ ಹೆಂಡ್ತಿನ ಅಂತ ಅಂದೆ. ಅವರು ಇಲ್ಲ ನೀನು ಮಾಡಿಸು, ನೀನು ತಂದಿದ್ಯಾ ಕೇಕು ಅಂದರು. ಸರಿ ಅಂದ್ಬಿಟ್ಟು ಕಟ್ ಮಾಡಿಸ್ಬಿಟ್ಟು ಊಟ ಮಾಡಿಕೊಂಡು ಮತ್ತೆ ಇವಾಗ ರಿಟರ್ನ್ ನಮ್ಮ ಅತ್ತಿಗೆ ಊರಿಗೆ ಹೋಗಬೇಕು. ಪಾಪ ಅವ್ರ ಮನೇಲಿ, ಅವ್ರ ಅಮ್ಮನ ಮನೇಲಿ ಹೆಲ್ಪ್ ಮಾಡಬೇಕಲ್ವ, ಸೂತ್ಕ ತೆಗಿಯೋಕ್ಕೆ, ಕೆಲಸ ಮಾಡೋಕ್ಕೆಲ್ಲ. ಹಾಗಾಗಿ ಇವಾಗ ಮನೆಗೆ ಎಲ್ಲ ಸ್ವಲ್ಪ ಅಡುಗೆ ಎಲ್ಲ ಮಾಡಿಕ್ಬಿಟ್ಟು ಮಕ್ ಮಗನಿಗೆ ಮತ್ತು ಯಜಮಾನ್ರಿಗೆ ಮತ್ತು ರಿಟರ್ನ್ ಊರಿಗೆ ಹೋಗ್ತಾರೆ ಅವರು. ಹಾಗಾಗಿ ಊಟ ಮಾಡಿಕೊಂಡು ಹೊರಡ್ತೀನಿ ನಾನು ಅಂತ ಅಂದರು. ಸರಿ ಅಂದ್ಬಿಟ್ಟು ಊಟಕ್ಕೆ ಕೊಟ್ಟೆ, ಊಟ ಮಾಡಿಕೊಂಡು ಹೊರಟುಬಿಟ್ರು ಮನೆಗೆ. ಮತ್ತು ಅವ್ರ ಮನೆ ಕೆಲಸ ಮುಗಿಸಿ ಅವ್ರ ಊರಿಗೆ ಹೋಗ್ಬೇಕಲ್ವ, ಹಾಗಾಗಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಹಾಗಾಗಿ ಎಷ್ಟು ಟೈಮ್ ಇತ್ತೋ ಅಷ್ಟರಲ್ಲೇ ಚಿಕ್ಕದಾಗಿ ಒಂದು ಸೆಲೆಬ್ರೇಷನ್ ಮಾಡಿ ಕಳಿಸ್ದೆ. ಏನೇ ಆದರೂ ಬರ್ತಡೇ ಆದಮೇಲೆ ಕೇಕ್ ಮಾಡಿ ಕಟ್ ಮಾಡಿದ್ರೇ ಒಂಥರ ಚೆಂದ. ಹಾಗಾಗಿ ನಾನೇ ತೊಗೊಂಬಂದಿದ್ದೆ ಕೇಕು.
ಸೊ ಫ್ರೆಂಡ್ಸ್, ಇವಾಗ ಊಟ ಮಾಡ್ತಾಯಿದ್ದೀನಿ. ನಮ್ಮ ಅಣ್ಣನ ಮಗ, ನಮ್ಮ ಅತ್ತಿಗೆ, ನಮ್ಮ ಅಣ್ಣ ಎಲ್ಲ ಬಂದಿದ್ದರು, ಊಟ ಮಾಡ್ಕೊಂಡು ಹೋದರು. ಕೇಕ್ ತಂದಿದ್ದೆ, ಕೇಕ್ ಕಟ್ ಮಾಡಿಸ್ಬಿಟ್ಟು ಕಳಿಸ್ದೆ. ಪಾಪ ಅವ್ರ ಮನೆಗಿದ್ವಲ್ಲ, ಹಾಗಾಗಿ ನಾನ್ ವೆಜ್ ಅವ್ರು ತಿನ್ನಬಾರ್ದು ಅನ್ನೋದು ನನಗೆ ಗೊತ್ತಿಲ್ಲ, ಸೊ ಮಾಡಿಬಿಟ್ಟಿದ್ದೆ. ಆಮೇಲೆ ನಮ್ಮ ಅತ್ತಿಗೆ ಇಲ್ಲ ತಿನ್ನಬಾರ್ದು ತಿಥಿ ಆಗೋವರೆಗೂ ಅಂದರು. ಸರಿ ಅಂದ್ಬಿಟ್ಟು ಅವ್ರು ನಮ್ಮ ಅತ್ತಿಗೆ ಮೊಸರಲ್ಲಿ ಊಟ ಮಾಡ್ಕೊಂಡು ಹೋದರು. ನಮ್ಮ ಅಣ್ಣನ ಮಗ, ನಮ್ಮ ಅಣ್ಣ ಮಾತ್ರ ನಾನ್ ವೆಜ್ ತಿಂದರು. ಅಂದರೆ ಅವ್ರು ಅವ್ರ ಮನೆಗೆ ಸಂಬಂಧಪಡಲ್ವಲ್ಲ, ಹಾಗಾಗಿ. ಸೊ ಇವಾಗ ಫೈನಲಿ ನಂದು ಊಟ ಮುಗೀತಾ ಬಂತು. ಇವಾಗ ತಿಂದ್ಬಿಟ್ಟು ಕೇಕ್ ತಿನ್ಬೇಕು. ನಮ್ಮ ಮನೆಯವ್ರಿಗೆ ನೋಡಿ ಕೇಕ್ ಹೆಂಗೆ ತಿಂತವ್ರು,
ನಮ್ಮಪ್ಪ ಅಳ್ತಾರೆ ಎಳೆ ಮಕ್ಳ ಥರ.
ದೃಷ್ಟಿ ಆಗುತ್ತೆ ಅಂತ ಕೇಕ್ ತೋರಿಸ್ಬೇಡ ಅಂತಾರೆ. ಕೇಕ್ ಅಂದ್ರೆ ಇಷ್ಟ ಜಾಸ್ತಿ ಅದಕ್ಕೆ.
ನನ್ನ ಮಗಳು ಊಟನೇ ಮಾಡಿಲ್ಲ, ಬರೀ ಕೇಕ್ ತಿಂದವಳೆ.
ಹ್ಞೂ, ಮಗ ಇಲ್ಲ ಅವನೇ.
ಹಾ,
ಮಗ ಇಲ್ಲಿ ಬಂದವನೇ.
ಮಗನ?
ಹ್ಞೂ, ಕಟ್ ಆಫ್ ಮಾಡು ಎಲ್ಲ.
ಓ, ಸತ್ತೋದ ಅಂತ ಅಂದಲ್ಲ. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ. ಗೋಟ್ ಫಿಲಮ್ ನೋಡ್ತಾ ಇದ್ದೀವಿ ಹಾಗಾಗಿ.
ಏ, ತೋರಿಸ್ಬೇಡ ಕಣೇ, ಕಾಪಿ ರೈಟ್ ಆಗುತ್ತೆ.
ಏನಾಗುತ್ತೆ?
ಕಾಪಿ ರೈಟ್ ಆಗುತ್ತೆ.
ಅಪ್ಪ?
ಸಾಂಗ್ ಆದ್ರೆ ಮಾತ್ರ ಆಗೋದದು.
ಆ ಮ್ಯೂಸಿಕ್ ಬಂದ್ರೆ ಆಗೋದು.
ಆಯ್ತು ಆಯ್ತು ಆಯ್ತು, ಬಿಡು ಬಿಡು.
ಆಫ್ ಮಾಡ.
ಸೊ ಫೈನಲಿ ಈ ವ್ಲಾಗ್ ಎಂಡ್ ಮಾಡೋ ಟೈಮ್ ಬಂತು. ವ್ಲಾಗ್ ಇವಾಗ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ವ್ಲಾಗ್ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸಿಗೋಣ ಮುಂದಿನ ವ್ಲಾಗಲ್ಲಿ. ನನ್ನ ಮಗನಿಗೆ ಒಂದು ವಾಟರ್ ಬಬಲ್ ತಂದು ಕೊಟ್ಬಿಟ್ಟಿದ್ದೆ, ಅದರಲ್ಲಿ ಇಬ್ಬರು ಆಡ್ತಾ ಕೂತಿದ್ದಾರೆ. ತುಂಬ ಥಂಡಿ ಇದೆ, ಈಚೆ ಕಡೆ ಅಂತೂ ಮಕ್ಕಳನ್ನ ಬಿಡೋಕ್ಕೆ ಆಗಲ್ಲ. ಹಾಗಾಗಿ ಹೇಗೋ ಆಡ್ಕೊಳ್ಳಿ ಅಂದ್ಬಿಟ್ಟು ಒಳಗೆ ಬಿಟ್ಟಿದ್ದೀನಿ. ಈ ಸೋಪಿಂದು ಬಬಲೆಲ್ಲ ಮನೆಗೆಲ್ಲ ಅಂಟುತ್ತೆ, ಬಟ್ಟೆಗೆಲ್ಲ ಅಂಟುತ್ತೆ. ಹಾಗಾಗಿ ಇನ್ನೇನು ಮಾಡ್ತೀರಾ, ಹೊರಗಡೆ ಬಿಟ್ಟರೆ ಪ್ರಾಬ್ಲಮ್ ಅಂದ್ಬಿಟ್ಟು ಸುಮ್ಮನೆ ಹಾಕಿದ್ದೀನಿ, ಅಷ್ಟು ಸುಮ್ಮನೆ ಬಿಟ್ಟಿದ್ದೀನಿ. ಇಲ್ಲ ಅಂದಿದ್ರೆ ಈಚೆ ಕಡೆನೇ ಆಡ್ತಿದ್ರು. ಭಯಂಕರ ಥಂಡಿ ಇದೆ ಹಾಗಾಗಿ.